ಗದ್ದುಗೆ ಮ್ಯಾಲೆ ಮಹಾಲಿಂಗ ಕುಣಿಯುತ್ತ ಬರುತ್ತಾನೋ. ಅಂತ್ರವ ಬರೆಯುತ್ತ ಮಂತ್ರವ ಜಪಿಸುತ್ತ, ಅಂತ್ರವ ಬರೆಯುತ್ತ ಮಂತ್ರವ ಜಪಿಸುತ್ತ, ಕುಳಿತವನೇ ಮುಳ್ಳಿನ ಮಂಟಪದಿ, ಕುಳಿತವನೇ ಮುಳ್ಳಿನ ಮಂಟಪದಿ ಮಹಾಲಿಂಗ, ಎಂತ ಕರುಣಾಳು ನಮ್ಮ ಶಿವಯೋಗಿ. ಬೆಳ್ಳಿಯ ಕಳಸೊಂದ ಮುಳ್ಳುಣಿಯುತ್ತ ಬರುತ್ತಾನೋ.
ಗುರು ಹಾಲೇಶ, ಭಕ್ತರೆಲ್ಲರೂ ಬಂದು ಭಕ್ತಿಯಿಂದಲೇ ಕೂಡಿ, ಭಕ್ತರೆಲ್ಲ.
ಸ್ವಾಮಿ ಮಹಾರಾಜ ಕಿ. ಹಾಲೇಶ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ. ಹಾಲೇಶ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಪಲ್ಲಕ್ಕಿ ಉತ್ಸವ ಬರ್ತಾ ಇದೆ, ದಯಮಾಡಿ ಸರ್ಕೋಬೇಕು. ವೀರಗಾಸೆ ಸಮ್ಮೇಳನದವರು ಬರ್ತಾ ಇದ್ದಾರೆ, ದಯಮಾಡಿ ಸರ್ಕೋಬೇಕು. ದಯಮಾಡಿ ಜಾಗವನ್ನು ಬಿಟ್ಕೊಡಿ, ದಯಮಾಡಿ. ಪರಮ ಪೂಜ್ಯರು ಗುರುಗಳು ಬರ್ತಾ ಇದ್ದಾರೆ. ವಿಡಿಯೋ ಕ್ಯಾಮ್ರಾ ಆಗ್ತಾ ಇದೆ, ದಯಮಾಡಿ. ರಾಂಪುರ ಹಾಲೇಶ್ವರ ಸ್ವಾಮಿ ಮಹಾರಾಜ್ ಕಿ ಜೈ. ದಯಮಾಡಿ ನೀವೆಲ್ಲರೂ ಕೂತ್ಬಿಟ್ರೆ ಇಲ್ಲಿ ವಿಡಿಯೋದಲ್ಲಿ ಕಾಣಿಸುತ್ತೆ. ಎಂದವರ ಅಜ್ಞಾನವನ್ನರಿಯೇ ಬಹುಪರ. ಅಲ್ಲತ್ರ ಇರೋರು ಅಲ್ಲಿ ನೋಡಿ, ಇಲ್ಲ ಹತ್ರ ಇರೋರು ಇಲ್ಲಿ ನೋಡಿ ಅಷ್ಟೇ. ಕೆಂಡವನ್ನ ತುಳಿತಾ ಇದ್ದಾರೆ ಗುರುಗಳು. ಜೋರಾದ ಜಯಕಾರ. ಹಾಲೇಶ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ. ಹಾಲೇಶ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ.
ಹಾಲೇಶ್ ಮಹಾರಾಜ್ ಕಿ ಹಾಲೇಶ್ ಮಹಾರಾಜ್ ಕಿ
ಜೈ. ಜೈ. ಹಾಲೇಶ ದೊರೆಯೇ ನಿನಗಾರು ಸರಿಯೇ.
ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ. ದೇವರ ಉತ್ಸವ ಮೂರ್ತಿಗಳು ಪಲ್ಲಕ್ಕಿ ಎದುರುಗಡೆ ಇದೆ. ಶ್ರೀ ಗುರುಗಳು ಆಗಮಿಸ್ತಾ ಇದ್ದಾರೆ. ಗೋವಿನ ಕೋವಿಯ ಗ್ರಾಮದ ಇತಿಹಾಸದಲ್ಲಿ ಈ ಒಂದು ದಿನ ಅಭೂತಪೂರ್ವವಾದದ್ದು. ಎಲ್ಲಾ ಭಕ್ತರು ಸಹಕಾರದೊಂದಿಗೆ ಈ ವರ್ಷದ ಮಾಡ್ತಾ ಇದ್ದಾರೆ. ದಯಮಾಡಿ ಮುಂದಗಡೆ ಯಾರು ನಿಲ್ಬಾರ್ದು. ಕೆಂಡ ತುಳಿದ ನಂತರ ಗುರುಗಳು ಓಡೋಗ್ತಾರೆ. ದಯಮಾಡಿ ದಯಮಾಡಿ ಯಾರು ಕೂಡ ಅಡ್ಡ ನಿಲ್ಬಾರ್ದು. ಹಾಲೇಶ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ. ಹಾಲೇಶ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ.
ಹಲೋ.
ಗುರುಗಳು ಮುಳ್ಳುಗದ್ದಿಗೆಯನ್ನು ಹತ್ತಿದ್ದಾರೆ. ನಿಧಾನವಾಗಿ ಪಲ್ಲಕ್ಕಿಯನ್ನ ಸಾವಕಾಶದಿಂದ ಮುಳ್ಳುಗದ್ದಿಗೆಯನ್ನ ಗುರುಗಳು ಶ್ರೀ ಗುರು ಹಾಲೇಶ್ವರ ಸ್ವಾಮಿ ಮಹಾರಾಜ್ ಕಿ, ಶ್ರೀ ಗುರು ಹಾಲೇಶ್ವರ ಸ್ವಾಮಿ ಮಹಾರಾಜ್ ಕಿ, ಶ್ರೀ ಹಾಲೇಶ್ವರ ಸ್ವಾಮಿ ಮಹಾರಾಜ್ ಕಿ. ಹಾಲೇಶ ದೊರೆಯೇ ನಿನ ಜೋರಾದ ಚಪ್ಪಾಳೆ. ಹಾಲೇಶ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ. ಜೈ. ಪಲ್ಲಕ್ಕಿ ದಯಮಾಡಿ, ಅದು ನಿಲ್ಲಲ್ಲ, ಪಲ್ಲಕ್ಕಿ ಓಡಾಡ್ತಾನೆ ಇರುತ್ತೆ. ದಯಮಾಡಿ ಮುಂದೆ ನಿಂತಿರ್ತವ್ರು ಸರಿಬೇಕು, ಕಾಲ್ ತುಳಿದಕ್ಕೆ ಯಾರು ಕೂಡ ಒಳಗಾಗಬಾರ್ದು. ದಯಮಾಡಿ ಜೋರಾದ ಜಯಘೋಷ. ಹಾಲೇಶ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ.
ಹಾಲೇಶ್ ಮಹಾರಾಜ್ ಕಿ, ಹಾಲೇಶ್ ಮಹಾರಾಜ್ ಕಿ.
ಜೈ ಜೈ. ಹಾಲೇಶ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ.
ನಮ್ಮೆಲ್ಲರ ಗುರುವಾದ ಹಾಲೇಶ್ ಗುರುಗಳಿಗೆ ಜಯವಾಗಲಿ.
ಹಾಲೇಶ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ. ಹಾಲೇಶ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ. ಹಾಲೇಶ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ. ಹರ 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 ಮಹಾದೇವ್. ಹರ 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 ಮಹಾದೇವ್. ಹಾಲೇಶ ದೊರೆಯೇ ನಿನಗಾರು ಸರಿಯೇ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ.
ಹಾಲೇಶ್ ಮಹಾರಾಜ್ ಕಿ.
ಶ್ರೀ ಗುರು ಹಾಲೇಶ್ವರ ಸ್ವಾಮಿ ಮಹಾರಾಜ್ ಕಿ. ಶ್ರೀ ಹಾಲೇಶ್ವರ ಸ್ವಾಮಿ. ಪಲ್ಲಕ್ಕಿಗಳು ಮೂರಿರೋದ್ರಿಂದ ಸಾವಕಾಶವಾಗಿ ಜನರು ಸೈಡ್ ಸರ್ಕೋಬೇಕು, ವಾದ್ಯವೃಂದದವರಿಗೆ ಅವಕಾಶ ಮಾಡಿಕೊಡ್ಬೇಕು. ಮುಳ್ಳುಗದ್ದೆಗೆ ಮುಂದೆ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಉತ್ಸವ ಮೂರ್ತಿ ಇದೆ, ಶ್ರೀ ಕಾಳಿಕಾ ಮಾತೆಯ ಉತ್ಸವ ಮೂರ್ತಿ ಇದೆ, ಹಾಗೆ ಪರಮ ಪೂಜ್ಯರ ಪಾದುಕೆಗಳಿದೆ. ಆ ಕಡೆ ಇಡ್ರಿ. ಹಾಲೇಶ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ. ದಯಮಾಡಿ ಮೊಬೈಲ್ಗಳು ಆಫ್ ಆಗ್ಲಿ, ಟಾರ್ಚ್ ಆನ್ ಆಗ್ಲಿ. ಹಾಲೇಶ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ.
ಮುಳ್ಳು ಗದ್ದಿಗೆ ಮೇಲೆ ಆಸೀನರಾದಂಥ ಹಾಲೇಶ್ ಗುರುಗಳಿಗೆ ಜಯವಾಗಲಿ.
ಶ್ರೀ ಒಂದೊಂದು ಉತ್ಸವ ಮೂರ್ತಿಗಳು ಗುರುಗಳ ಎದುರುಗಡೆ ನಿಂತು ಮೆರವಣಿಗೆಯನ್ನು ನಡೆಸಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೇವೆ. ಹಾಲೇಶ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ.
ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಾಲೇಶ್ ಮಹಾರಾಜ್ ಕಿ ಜೈ.
ಶ್ರೀ ಗುರು ಹಾಲೇಶ್ ಮಹಾರಾಜ್ ಕಿ. ಹರ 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 ಮಹಾದೇವ್! ಹರ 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 ಮಹಾದೇವ್! ಜೈ! ಹಾಲೇಶ ದೊರೆಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ. ಗುರುವೇ ಹಾಲೇಶ ಕಾಪಾಡಪ್ಪ ತಂದೆ. ಹಾಲೇಶ್ವರ ಸ್ವಾಮಿ ಮಹಾರಾಜ್ ಕಿ, ಹಾಲೇಶ್ವರ ಸ್ವಾಮಿ ಮಹಾರಾಜ್ ಕಿ, ಶ್ರೀ ಹಾಲೇಶ್ವರ ಸ್ವಾಮಿ ಮಹಾರಾಜ್ ಕಿ. ಹಾಲೇಶ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ. ಹಾಲೇಶ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ. ನಮ್ಮ ಕಡೆ. ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಪರ.
ತಂದೆ ನೀನ ತಾಯಿ ನೀನೆ ಆಲಶಯ್ಯ, ತಂದೆ ನೀನ ತಾಯಿ ನೀನೆ ಆಲಶಯ್ಯ, ಎನ್ನ ಬಂಧು ನೀನೆ ಬಳಗ ನೀನೆ ಆಲಶಯ್ಯ, ಎನ್ನ ಬಂಧು ನೀನೆ ಬಳಗ ನೀನೆ ಆಲಶಯ್ಯ. ಮೋಹವೆಂಬ ಬಲೆಯೊಳಿಂದ ಸಿಲುಕಿ ನಾನು ಹೇಗೆ ಹೊರಗೆ ಬರದೆ ದಾರಿ ಕಾಣಲಾದೆ.
ಶ್ರೀ ದಯಮಾಡಿ ಊರಿನ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಸಾಗ್ತದೆ. ದಯಮಾಡಿ ವೆಹಿಕಲ್ಸ್ ಇರೋರು ಸೈಡ್ ಹಾಕಬೇಕು. ಆಲೇಶದೊಳಗೆ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಸರಿಯೇ ಸರಿ ಸರಿ ಎಂದವರ ಅಜ್ಞಾನವನ್ನರಿಯೇ ಬಹುಫಲ.